आपके पास सब सुचारू रूप से सभी सामग्री जब उपलब्ध हो जाएगी तभी कर्म प्रारंभ होगा।
ಗದಗಿನಲ್ಲಿ 9 ಅಗ್ನಿಗಳ ಮಹಾಯಾಗ ಪ್ರಥಮ ಬಾರಿಗೆ ಗದಗಿನ ಪುಣ್ಯಕ್ಷೇತ್ರದಲ್ಲಿ ನಡೀತಿರುವುದು ಒಳ್ಳೆಯ ವಿಚಾರ.
जब तक जप करना है आपको ओम नमः शिवाय गुरु मंत्र का, इष्ट मंत्र का जप करिए सभी, वार्तालाप नहीं करना है।
ಸರ್ವ ಕಷ್ಟಗಳು ಮತ್ತು ಸರ್ವ ದುಃಖಗಳು ಮಾಯವಾಗಿ ಗದಗಿನ ಶಾಂತಿಗಾಗಿ ಕಿರಣ ಭೂಮಿಯವರು ಮಾಡ್ತಕ್ಕಂಥ ಕಾರ್ಯವು ಶ್ಲಾಘನೀಯ. ದಯವಿಟ್ಟು ಗದಗಿನ ಜನತೆಯು ಇದನ್ನು ಸದುಪಯೋಗ ಪಡೆದುಕೊಂಡು ನಮ್ಮ ಜೀವನವನ್ನು ಪಾವನ ಮಾಡಿಕೊಳ್ಳಬೇಕಾಗಿ ಸವಿನಯ ಪ್ರಾರ್ಥನೆ.
ಗದಗಿನ ಲೋಕ ಕಲ್ಯಾಣಕ್ಕಾಗಿ ಜನರಲ್ಲಿ ವಿಜ್ಞಾಪನೆ. ಮಹಾ ಅಗ್ನಿ ಹೋಮವನ್ನು ನಡೆದಿದ್ದು ಮಹಾಪುಣ್ಯ. ಈ ಪುಣ್ಯ ಸ್ಮರಣೆಯನ್ನು ತಾವೆಲ್ಲರೂ ಜನರು ಆಶೀರ್ವಾದವನ್ನು ಪಡೆಯಬೇಕು ವಿನಂತಿ.
ಶುಭಾಶಯಗಳು. ಇಂದು ಬೆಳಗಿನ ಒಂದು ಒಳ್ಳೆಯ ಒಂದು ಸಮಯವನ್ನ ನಾವು ಇಂದು ನಮ್ಮ ಗದಗ ನಗರ ಜನರು ಎಲ್ಲರೂ ಸದುಪಯೋಗ ಮಾಡಿಕೊಳ್ಳಬೇಕು. ಏಕಂದ್ರ ಅತಿರುದ್ರ ಮಹಾಯಜ್ಞ ಅನ್ನೋ ಕಾರ್ಯಕ್ರಮ ಬಹಳಷ್ಟು ಒಳ್ಳೆ ಕಾರ್ಯಕ್ರಮ ನಮ್ಮ ಹಮ್ಮಿಕೊಂಡಾರಲ್ಲ, ಅದ್ರೊಳಗ ನಾವೆಲ್ಲರೂ ಭಾಗವಹಿಸ್ಬೇಕು. ಮೇನ್ ಅಂದ್ರ ಏನಾಗತ್ತೆ, ಎಲ್ಲಾ ಹೆಣ್ಣು ಮಕ್ಕಳಿಗೆ ಇದ್ರ ಒಂದು ಮಹತ್ವ ಇದನ್ನೆಲ್ಲ ನಮಗ್ ತಿಳ್ಸಾಕ್ ಬಂದಂತ ನಮ್ಮ ಸಾಧು ಸಂತರು, ನಾಗಸಾಧುಗಳು ಅವ್ರೆಲ್ಲರಿಗೂ ಮೊದಲು ನಾವು ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಇದ್ರ ಬಗ್ಗೆ ನಾನು ಹೇಳ ಬಯಸ್ತೀನಿ. ಯಾಕಂದ್ರ ನಿನ್ನೆ ಒಂದು ವೈಭವದಿಂದ ನೋಡಿದ್ರ ಯಾವ ಹೆಣ್ಣು ಮಗಳು ತವ್ರ ಮನೆಗೆ ಹೋದಾಗ ಸಹಿತ ಇಷ್ಟೊಂದು ಸುಖವನ್ನ ಅನುಭವಿಸಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರ ನಿನ್ನೆ ಆ ಸೌಂದರ್ಯ, ಆ ಒಂದು ಕಳಸ, ಒಂದು ಇದು ಹಿಂದ ರಥಗಳು, ಅದನ್ನ ನೋಡ್ಬಿಟ್ರೆ ನಮ್ Gadag ಸಾಕ್ಷಾತ್ ಮಹಾ ಕೈಲಾಸ ಪರ್ವತದೊಳಗ್ ನಾವೆಲ್ಲರೂ ಈ ಯಜ್ಞ ಮಾಡಾಕತ್ತೀವೇನೋ ಅನ್ನೋ ಹಂಗ ಈ ಒಂದು ಕಾರ್ಯಕ್ರಮ ಹೊರಹೊಮ್ಮಕತೈತಿ. ಅದಕ್ಕೆ ನಾನ್ ಎಲ್ಲರನ್ನ ಏನ್ ಕೇಳ್ಕೊಂತೇನೆ ಅಂದ್ರ, ಯಾವ್ದೇ ಕೆಲಸ ಇರ್ಲಿ, ಯಾವ್ದೇ ಇದು ಇರ್ಲಿ, ಎಲ್ಲರೂ ಬಂದ್ ಇದಕ್ ಭಾಗವಹಿಸ್ರಿ ಅನ್ನೋದು ನನ್ನ ಮೊದಲು ಕಳಕಳಿ, ನನ್ನ ವೈಯಕ್ತಿಕ ಕಳಕಳಿ, ಹಾಗೂ ಇಲ್ಲಿ ಗ್ರೂಪ್ ಎಲ್ಲರಿಗೂ ಶುಭಾಶಯಗಳು. ಇಂದು ಬೆಳಗಿನ ಒಂದು ಒಳ್ಳೆಯ ಒಂದು ಸಮಯವನ್ನ ನಾವು ಇಂದು ನಮ್ಮ ಗದಗ ನಗರ ಜನರು ಎಲ್ಲರೂ ಸದುಪಯೋಗ ಮಾಡ್ಕೊಳ್ಬೇಕು. ಯಾಕಂದ್ರ ಅತಿರುದ್ರ ಮಹಾಯಜ್ಞ ಅನ್ನೋ ಕಾರ್ಯಕ್ರಮ ಬಹಳಷ್ಟು ಒಳ್ಳೆ ಕಾರ್ಯಕ್ರಮ ನಮ್ಮ ಹಮ್ಮಿಕೊಂಡಾರಲ್ಲ, ಅದ್ರೊಳಗ ನಾವೆಲ್ಲರೂ ಭಾಗವಹಿಸ್ಬೇಕು. ಮೇನ್ ಅಂದ್ರ ಏನಾಗತ್ತೆ, ಎಲ್ಲಾ ಹೆಣ್ಣು ಮಕ್ಕಳಿಗೆ ಇದ್ರ ಒಂದು ಮಹತ್ವ ಇದನ್ನೆಲ್ಲ ನಮಗ್ ತಿಳ್ಸಾಕ್ ಬಂದಂತ ನಮ್ಮ ಸಾಧು ಸಂತರು, ನಾಗಸಾಧುಗಳು ಅವ್ರೆಲ್ಲರಿಗೂ ಮೊದಲು ನಾವು ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನ ಇದ್ರ ಬಗ್ಗೆ ನಾನು ಹೇಳ ಬಯಸ್ತೀನಿ. ಯಾಕಂದ್ರ ನಿನ್ನೆ ಒಂದು ವೈಭವದಿಂದ ನೋಡಿದ್ರ ಯಾವ ಹೆಣ್ಣು ಮಗಳು ತವ್ರ ಮನೆಗೆ ಹೋದಾಗ ಸಹಿತ ಇಷ್ಟೊಂದು ಸುಖವನ್ನ ಅನುಭವಿಸಿಲ್ಲ ಅಂತ ನನ್ನ ಅನಿಸಿಕೆ. ಯಾಕಂದ್ರ ನಿನ್ನೆ ಆ ಸೌಂದರ್ಯ, ಆ ಒಂದು ಕಳಸ, ಒಂದು ಇದು ಹಿಂದ ರಥಗಳು, ಅದನ್ನ ನೋಡ್ಬಿಟ್ರೆ ನಮ್ Gadag ಸಾಕ್ಷಾತ್ ಮಹಾ ಕೈಲಾಸ ಪರ್ವತದೊಳಗ್ ನಾವೆಲ್ಲರೂ ಈ ಯಜ್ಞ ಮಾಡಾಕತ್ತೀವೇನೋ ಅನ್ನೋ ಹಂಗ ಈ ಒಂದು ಕಾರ್ಯಕ್ರಮ ಹೊರಹೊಮ್ಮಕತೈತಿ. ಅದಕ್ಕೆ ನಾನ್ ಎಲ್ಲರನ್ನ ಏನ್ ಕೇಳ್ಕೊಂತೇನೆ ಅಂದ್ರ, ಯಾವ್ದೇ ಕೆಲಸ ಇರ್ಲಿ, ಯಾವ್ದೇ ಇದು ಇರ್ಲಿ, ಎಲ್ಲರೂ ಬಂದ್ ಇದಕ್ ಭಾಗವಹಿಸ್ರಿ ಅನ್ನೋದು ನನ್ನ ಮೊದಲು ಕಳಕಳಿ, ನನ್ನ ವೈಯಕ್ತಿಕ ಕಳಕಳಿ, ಹಾಗೂ ಇಲ್ಲಿ ಗ್ರೂಪ್ ಒಂದು ಸಂಯೋಜನೆ ಮಾಡಿದವರ ಕಳಕಳಿ, ಎಲ್ಲರ ಪರವಾಗಿ ಮೊದಲು ನಾನು ನಿಮ್ಮ ಎಲ್ಲರನ್ನು, ನಮ್ಮ ಗದಗ ನಾಗರಿಕರನ್ನ, ಆಮೇಲೆ ಗದಗ ಸುತ್ತಮುತ್ತದ ಹಳ್ಳಿಗರನ್ನ ಎಲ್ಲರಿಗೂ ನಾನು ಮೊದಲು ಅವ್ರಿಗೆಲ್ಲರಿಗೂ ಸ್ವಾಗತ ಮಾಡಾಕ ನಾ ಬಯಸ್ತೇನೆ. ಯಾಕಂದ್ರ ಇಂದ ಅತಿರುದ್ರ ಮಹಾಯಜ್ಞ ಅಂದ್ರೆ ಇದ್ರ ಅರ್ಥ ಏನು ಅಂದ್ರೆ, ನಾನು ಸ್ವಲ್ಪ ಆಧ್ಯಾತ್ಮಿಕದೊಳಗೆ ನಂಗೆ ತಿಳ್ಕೊಂಡ ಮಟ್ಟಿಗೆ ನಾನು ಹೇಳ್ತೀನಿ. ನಾನು ಸಣ್ಣಾಕಿ ಆದ್ರ ಯಜ್ಞ ಯಾವ ಹೋಮಗಳನ್ನ ಯಾಕೆ ಮಾಡ್ತಿದ್ರು ಹಿಂದ? ನಾವ್ ಇದನ್ನ ಪುನರಾವರ್ತನೆ ಮಾಡ್ಕೋಬೇಕು ಮನುಷ್ಯರು. ಇವತ್ತು ಆಧುನಿಕ ಕಾಲದೊಳಗೆ ಇಂಥ ಯಜ್ಞ ಯಾಗಾದಿಗಳು ಎಲ್ಲ ಮರಿ ಆಗಾಕತ್ತಾವ. ಯಾಕಂದ್ರೆ ನಮ್ದು ಜೀವನ ಏನಾಗೈತೆ ಅಂದ್ರ ಗಡಿಬಿಡಿ ಜೀವನ ಆಗೈತಿ. ಆ ಜೀವನದಿಂದ ನಾವು ಹೊರಗ್ ಬರೋಣ. ಇದ್ರ ಆನಂದ ನಮ್ಗದ್ರ ಸಿಗಂಗಿಲ್ಲ. ಇವತ್ತ ಏನೋ ಮಾಡಿದ್ರು ನಾವು ವ್ಯವಹಾರವಾಗಿ ಮಾಡ್ತೀವಿ ಹೊರತಾಗಿ ಇಲ್ಲಿ ನೋಡ್ರಿ, ಈ ಯಜ್ಞದೊಳಗ ವ್ಯವಹಾರ ಅನ್ನೋದಿಲ್ಲ. ಪ್ರತಿಯೊಬ್ರು ಭಾಗವಹಿಸ್ಬೋದು, ಪ್ರತಿಯೊಬ್ರು ಬರಬಹುದು. ಇದರಿಂದ ನಮ್ಗೆ ಏನ್ ತಿಳಿದು ಬರ್ತೈತಿ? ಯಜ್ಞ ಯಾಗಾದಿಗಳು ಹೋಮಗಳು ನಡೆಯುವಂತ ಜಾಗ ಪವಿತ್ರವಾದ ಜಾಗ. ನಮ್ಮ Gadag ಜಿಲ್ಲೆ Gadag ಇವತ್ತು ಬಹಳಷ್ಟು ಪುಣ್ಯ ಭೂಮಿಯಾಗಿ ಹೊರ ಹೊಮ್ಮೈತಿ. ನಮ್ಮಲ್ಲಿ ಆದಂತ ವೀರನಾರಾಯಣ, ಪುಟ್ಟರಾಜ ಇಂಥ ಮಹಾತ್ಮರು ಎಲ್ಲರೂ ಬಂದಾರಂದ್ರ ನಾವು ಸೇವಾ ಮಾಡಾಕ್ ಬಂದದ್ದು ನಾವು ಕ್ಷಣಿಕರು, ಇದೆಲ್ಲ ಕ್ಷಣಿಕ. ಅದಕ್ಕ ಆಧ್ಯಾತ್ಮಿಕದೊಳಗ ನಾವು ಭಾಗವಹಿಸುವಂತ ಇದ್ವಿ ಅಂದ್ರ ನಮ್ಮ ಮನಸ್ಸು, ನಮ್ಮ ಹೃದಯ, ನಮ್ಮ ಬಂಧು, ನನ್ನ ಬಳಗ ಎಲ್ಲರೂ ಪಾವನಕ್ಕಿವಿ. ಕೇವಲ ನಮ್ಮ ವ್ಯವಹಾರಿಕ ಜೀವನ ಬಿಟ್ಟು ಈ ಒಂದು 8 ದಿನ ನಾವು ಇದಕ್ಕೆ ಒತ್ತು ಕೊಡೋನು, ಹೆಚ್ಚು ಕೊಡೋನು. ಯಾಕಂದ್ರೆ ಇದನ್ನ ಸಂಯೋಜನೆ ಮಾಡಕ್ ಅಷ್ಟು ಸರಳವಾದ ಕೆಲಸ ಅಲ್ಲ.
ಗದಗಿನಲ್ಲಿ ಈ ಮಹಾರುದ್ರ ಯೋಗ ಮಾಡಿದ್ದು ಎಲ್ಲ ಗದಗಿನ ಜನರಿಗೆ ಭಾಳ ಒಳ್ಳೆಯದಾಗೈತಿ. ಈ ಗುರುಗಳು ನಾಗಾ ಸಾಧುಗಳು ಒಂದು 100 ಜನ ಬಂದು ಇಲ್ಲಿ ಹೋಮ ಹವನ ಮಾಡತ್ತಾರ. ನಮ್ಮ ಗದಗಿನ ಕರ್ಮಾದಿಗಳು ಎಲ್ಲ ಕಳ್ಕೊಂಡು ಹೋಗ್ಬೇಕು, ವ್ಯಾಪಾರ ಸಮೃದ್ಧಿ ಆಗಬೇಕು, ರೈತ ಬಾಂಧವರಿಗೆ, ದಲಾಲ್ ಬಾಂಧವರಿಗೆ, ಖರೀದ ಬಾಂಧವರಿಗೆ ಎಲ್ಲ ರೀತಿಯಿಂದ ಅನುಕೂಲ ಆಗಬೇಕು, Gadag ಸಮೃದ್ಧಿ ಆಗ್ಬೇಕು.
ಈ ಹೆಣ್ಣು ಮಕ್ಕಳಿಗೆ ಇದು ಕುಂಭ ಹೊರೋ ಭಾಗ್ಯ ನಮಗೆ ಸಿಕ್ಕಿದ ಪುಣ್ಯ ಅಂತೇನ್ರಿ. ಎಲ್ಲಿ ಸಿಕ್ಕಿದ್ದಿಲ್ಲ ನಮಗೆ ಕೊರ್ರಿ. ಇದು ಹಿಂಗೆ ಹೆಣ್ಣು ಮಕ್ಳು ಹಿಂಗೆ ಮುಂದೆ ದೇವ್ರು ಮುಂದೆ ಕೊರ್ಸ್ಲಿ. ಎರಡು ಮಾತು ಮುಗಿಸ್ತೇನೆ.
प्रोग्राम हम पहली बार देख रहे हैं, हम उज्जैन के ही हैं। गोपाल अग्रवाल हमारा भाई है। इतना अच्छा हो रहा है, गुरुजी बहुत अच्छा, इतना अच्छा आयोजन हुआ है। Gadag जैसे उसमें पूरा Gadag पवित्र हो गया, इसके आसपास के गांव भी पूरे पवित्र हो गए। गुरुजी का सब पे आशीर्वाद रहे। जय महाकाल, जय महाकाल, जय महाकाल।
महारुद्र यज्ञ हमारे Gadag के लिए बहुत बड़े सौभाग्य की बात है। हम इसमें स्नान कर कर बहुत बड़ा पुण्य प्राप्त कर रहे हैं। हमें यह गौरव प्राप्त हुआ है, इसके लिए हम गुरुजी का बहुत बहुत धन्यवाद करते हैं। और इस यज्ञ से इस पूरे धरती का, इस संसार का, इस युग का, सबका बहुत मतलब सनातन धर्म का बहुत पुण्य होगा, बहुत परोपकार होगा। स्वस्थ रहेंगे सब लोग, व्यापार में, धंधे में, समृद्धि में, स्वस्थता में सबको बहुत शुभता मिलेगी। इसलिए हम गुरुजी का और इस सभी परिवार का बहुत बहुत धन्यवाद करते हैं। जय महाकाल।
यज्ञ वगैरह हो रहा है, सभी को मतलब बहुत ही धर्म कार्य में सभी को भाग मिल रहा है, सौभाग्य प्राप्त है सभी Gadag शहर सभी लोग पवित्र हो गए, GADAG के लोग सभी पवित्र हो गए, है ना। सभी को बहुत अच्छा रहा, GADAG के लोग सभी पवित्र हो गए। ये आयोजन बहुत ही अच्छा हो रहा है यहाँ पर, सभी के लिए आयोजन बहुत अच्छा है ये। यहाँ पर सभी लोग पवित्र हो गए हैं, सब यहाँ के सभी लोगों के लिए ये बहुत पहला पहला प्रयास है यहाँ पर। अब आगे भी ऐसे होते रहेंगे प्रोग्राम, आगे भी होते रहेंगे वैसे प्रोग्राम, सभी को इसका फल मिलेगा, सभी को। बहुत बढ़िया है ना।
Gadag के अंदर ये पहली बार इस टाइप का आयोजन हो रहा है, इसलिए सनातन धर्म का प्रचार के लिए, हिंदू संस्कृति को उन्नति के लिए बहुत अच्छी चीज़ है ये और इसलिए पूरे समाज का कल्याण होगा इस तरह के। ये सब आयोजन प्रभु की कृपा और महाकाल की कृपा से इस टाइप के कार्य, और जब इनकी पूरी कमेटी को बहुत बहुत धन्यवाद, सभी मेंबरों को बहुत बहुत धन्यवाद इस टाइप के आयोजन के लिए। बहुत सुंदर आयोजन किया है इन्होंने।
प्रणाम है मेरा। और सनातन धर्म का ये बहुत अच्छा प्रचार हो रहा है और सनातन धर्म हमेशा विश्व में अच्छा रहे और ये जन जागृति को फैला रहे हैं ताकि सनातन धर्म बहुत ऊंचाई पे पहुंचे और हमारा भारत हिंदू राज्य बन, हिंदी राष्ट्र घोषित हो। और गुरुदेव का बहुत बहुत धन्यवाद है और सभी का बहुत आभार व्यक्त करते हैं हम।
काल ये पहली बार ऐसे कर्नाटक में हो रहा है। ये कुंभ मेला कल का भी बहुत ही अच्छा, औरतों के लिए बहुत ही अच्छा सौभाग्यशील एक कार्यक्रम हो गया है। हमें सबके लिए एक बहुत ही बड़ा अवसर है यहाँ पे ऐसे आके ये देखने के लिए। किसी को नहीं, हर कोई इतना भाग्यशाली नहीं होता है। ये सब देखने के लिए एक खुशी व्यक्त होती है, सबको बहुत ही इससे आशीर्वाद मिलेगा। जय महाकाल।
ಮಹಾದೇವ. ಈ ಗದಗನಲ್ಲಿ ಈ ಕಾರ್ಯಕ್ರಮ ಮಾಡಿಕೊಟ್ಟಿದ್ದಕ್ಕೆ ಭಾಳ ಸಂತೋಷ ಆಗಿದೆ. ನಮ್ಮ ಗದಗ್ನವ್ರಿಗೆ ಎಲ್ಲರಿಗೂ ಅಂತ ಒಳ್ಳೆ ಆಶೀರ್ವಾದ ಸಿಗುತ್ತೆ. ಅವರು ಮಹಾಯೋಗಿಗಳಲ್ಲಿ ಬಂದು ನಮ್ಮ ಗದಗ್ನವ್ರಿಗೆ ಎಲ್ಲರಿಗೂ ಒಳ್ಳೆಯ ಆಶೀರ್ವಾದ ಮಾಡಿದ್ದಾರೆ. ನಮ್ಗೆ ತುಂಬ ಖುಷಿ ಆಗುತ್ತೆ ಅಂಥೇಳಿ ನಾ ಹೇಳಕ್ಕೆ ಇಷ್ಟಪಡ್ತೇನೆ.
ಬಂದಿರತಕ್ಕಂಥ ಈ ಮಹಾಯಜ್ಞಕ್ಕೆ ಎಲ್ಲರಿಗೂ ನಾನು ನಮಸ್ಕರಿಸುತ್ತೇನೆ. ನಾನೊಬ್ಬ ಸೈನಿಕ ಮೇಡಮ್. ನಾನು ಒಂದು ಆಪರೇಷನ್ ಸಿಂಧೂರದಲ್ಲಿ ನಡೆದಾಗ ಮಹಾಕುಂಭ ಅಲ್ಲಿ ನಡೆದಿತ್ತು UPದಲ್ಲಿ. ಅಲ್ಲಿ ನಂಗೆ ಭಾಗವಹಿಸಾಕ ನನಗೆ ಇದು ಸಿಗಲಿಲ್ಲ. ಈಗಿಲ್ಲೇ ನಾ ರಜೆದಲ್ಲಿ ಬಂದಿದ್ದೆ. ನಾ ಅನ್ಕೊಂಡಿದ್ದಿಲ್ಲ ಮಹಾಯಜ್ಞ ಇಲ್ಲಿ ಸ್ಟಾರ್ಟ್ ಆಗುತ್ತೆ ಅಂತಂದು. ಈಗ ರಜೆದಲ್ಲಿ ಬಂದೀನಿ, ನಂಗೆ ಅದೊಂದು ಗೌರವ ಅನ್ನಿಸ್ತಿದೆ. ನಂಗೆ ಇದು ಅವಕಾಶ ಸಿಕ್ತು. ಆಮೇಲೆ ಭಾಳ ಚಲೋ ಅನ್ನಿಸ್ತಾ ಇದೆ. ಯಾಕಂದ್ರೆ ಗದಗದಲ್ಲಿ, ಅದು Gadag ಅಂತ ಊರಲ್ಲಿ, ಕರ್ನಾಟಕದ ಗದಗದಲ್ಲಿ ನನಗೆ ನಾ ಒಬ್ಬ ಸೈನಿಕ, ನಂಗೆ ರಜೆ ಸಿಗೋದು ಕಷ್ಟ. ಈ ರಜೆದಲ್ಲಿ ಸಿಕ್ಕಿದೆ ಅಲ್ಲ, ಅದು ನನಗೆ ಭಾಳ ಪುಣ್ಯ ಪುಣ್ಯ ಅನ್ಕೊತೀನಿ ಸರ್. ಅದ ಒಂದು ಸರ್. ಆಮೇಲೆ ಸರ್ ಅದೇ ರೀ ಸರ್, ಅದ ಬೇಡ್ಕೊಳಕ್ಕೆ ಬಂದೀನಿ. ದಿಲ್ಲಿದಾಗೇನು ಬ್ಲಾಸ್ಟ್ ಆತಲ್ಲ, ಅವ್ರಿಗೆ ಮಾತ್ರ ತಿರುಗಾಡಿ ಕೊಡ್ಬೇಕು ಭಾರತೀಯ ಸೇನೆ. ಅವ್ರಿಗೆ ಬಿಡಂಗಿಲ್ಲ. ಯಾರು ತಪ್ಪು ಮಾಡ್ಯಾರ ತಪ್ಪು ತಪ್ಪೇ, ತಪ್ಪು ತಪ್ಪೇ. ಅವ್ರು ನಮ್ಮ ಅಣ್ತಂಬ್ರಿಗೆ ಯಾರು ಧರ್ಮರೇ ಇರಲಿ, ಅವ್ರ ಅಣ್ತಂಬ್ರು, ನಮ್ಮ ಅಣ್ತಂಬ್ರು ಅವರು. ಅವ್ರಿಗೆ ತೀರ್ಕೊಂಡ್ರ ಅಂದರು ಒಂದು ಮಾತಿಗೆ ಐತಿ, ಆದ್ರೆ ಬಿಡಬಾರ್ದು ಅವ್ರಿಗೆ ಅಷ್ಟೆ, ಬಿಡಬಾರ್ದು ಅವ್ರಿಗೆ. ಅದ ನಾ ಬೇಡ್ಕೊಳಕ್ಕೆ ಇಲ್ಲಿ ಬಂದೀನಿ. ಅದು ನಂಗೆ ಸಫಲದಾಗೈತಿ. ಅದು ನನಗೆ ರಜೆದು ಸಿಕ್ಕಿ, ಈ ಯಜ್ಞ ನಂಗೆ ರಜೆದಲ್ಲಿ ಸಿಕ್ಕೈತಲ್ಲ, ನನಗೆ ಭಾಳ ಹೆಮ್ಮೆ ಇದೆ. ನಾ ಹೆಮ್ಮೆ ಅಂತ ಎಂದು ಅನ್ಕೋಬೋದು.
ಅಲ್ಲಿ PRAYAGRAJ ದಲ್ಲಿ ಕುಂಭಮೇಳ ನಡೆದಿತ್ತು ರೀ. ನಮಗೆ ಅಲ್ಲಿ ಹೋಗಕ್ಕೆ ಅವಕಾಶ ಆಗಿರಲಿಲ್ಲ. ಅದನ್ನು ಇಲ್ಲಿ ಒದಗಿಸಿಕೊಟ್ಟಿದ್ದಕ್ಕೆ ಎಲ್ಲ ಗದಗ ಜನತೆಗೆ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಈ ಗದಗಿನಲ್ಲಿ ಪ್ರಥಮ ಬಾರಿಗೆ ATIRUDRAMAHAYAG ಕುಂಭಮೇಳ ಅದ್ಭುತವಾಗಿ ಈ ಒಂದು ಗದಗದಲ್ಲಿ ಹೋಮ ಹವನ ಈ ನಾಗಾ ಸಾಧುಗಳದು ಒಂದು ಪೂಜಾ ಪುನಸ್ಕಾರ ವಿಶೇಷತೆ ಇದೆ. ಈ ಒಂದು ಪೂಜೆಯಲ್ಲಿ ಸರ್ವ ಭಕ್ತರು ಈ ಒಂದು ಬೆಳಗ್ಗೆ 8 ಗಂಟೆಗೆ ಸ್ಟಾರ್ಟ್ ಆಕೈತಿ. ಇದು ಎದ್ದೆ ಇವತ್ತು ಸ್ಟಾರ್ಟ್ ಆಗಿದ್ದು 7, ನಾಳಿಂದ 8 ಗಂಟೆ. ಈ ಒಂದು ಯಜ್ಞ ಒಳಗೆ ಯಾರು ಪಾಲ್ಗೊಳ್ತೀರಿ ಅವರಿಗೆ ಒಂದು ಭಾಳ ಅತ್ಯುತ್ತಮ ಫಲ ಕೊಡ್ತೈತಿ. ಆಮ್ಯಾಗ ಭಾಳ ಶುಭ ಫಲ ಕೊಡ್ತೈತಿ. ಆಮ್ಯಾಗ ಇದ್ರೊಳಗೆ ಪರಿಕ್ರಮ ಏನು ಇದು ಒಂದು ಇದು ಇದೆ, ಪರಿಕ್ರಮ ಹಾಕೋದ್ರಿಂದ ಅದನ್ನು ಅವ್ರಿಗೊಂದು ಬಲ ಬರ್ತೈತಿ. ಇದ್ರೊಳಗೆ ಭಾಳ ಗದಗೊಳಗೆ ಇಷ್ಟು ಒಂದು ಭರ್ಪೂರವಾಗಿ ಜನಸಾಗರನೂ ಹರಿದು ಬರ್ತಾ ಇದೆ. ಮತ್ತು ಇದು ಎಲ್ಲರೂ ಸಂತೋಷ ಪಡುವಂಥ ಕೆಲಸ. ನಿಮ್ಮ ನಿಮ್ಮ ಒಂದು ಏನೈತಿ ನಿಮ್ಮ ಮನೆ ಮಗ್ಗಲ್ದಾಗ ನಿಮ್ಮ ಬೀಗರು ಬಿಜ್ರು ಇವೆಲ್ಲ ದೊಡ್ಡ ಕಾರ್ಯಕ್ರಮ. ಇಷ್ಟು ನಾಗಾ ಸಾಧುಗಳು ಬಂದು ಗದಗದಲ್ಲಿ ಅದ್ಭುತವಾದಂಥ ಒಂದು ಹೋಮ ಹವನವನ್ನು ನಮ್ಗೆ ಪರಿಚಯಿಸಿದ್ದಾರೆ. ಹೀಗಾಗಿ ಗದಗಿನ ಸರ್ವ ಭಕ್ತರಿಗೂ ಆಮ್ಯಾಗ ನಮ್ಮ ಗವಾಗುಳ ಅಜ್ಜವರು ಆಶೀರ್ವಾದ, ತೋಂಟದವರ ಅಜ್ಜರ ಆಶೀರ್ವಾದ, ನಮ್ಮ ರಂಭಾಪುರಿ ಮಠದ ಆಶೀರ್ವಾದ, ಹೊಸಳ್ಳಿ ಮಠ, ಬಳಗಾನೂರು ಮಠ ಎಲ್ಲ ಸ್ವಾಮಿಗಳ ಆಶೀರ್ವಾದದಿಂದ ಈ ಕಾರ್ಯಕ್ರಮ ಒಂದು ಜರುಗ್ತಾ ಇದೆ. ಗದಗಿನ ಶರಣ ಶರಣಾರ್ಥಿಗಳು ಭಕ್ತರಿಗೆ ನನ್ನ ನಮಸ್ಕಾರ.
ಪೂಜೆ ಇವತ್ತ ಎರಡನೇ ದಿನ. ನಿನ್ನೆ ಸಂಕಲ್ಪ ಮಾಡಿದ್ದು, ಇವತ್ತು ಮತ್ತೆ ಸಂಕಲ್ಪ ಮಾಡಿದ್ವಿ. ಏನು ಒಂದು ಅನುಭೂತಿ ಆಗ್ತಾ ಇದೆ ಅಂತಂದರೆ, ಒಂದು PRAYAGRAJ ದಲ್ಲಿ ಏನು ಕುಂಭಮೇಳ ಆಯಿತು, ಆ ಥರ ಇಲ್ಲೆಲ್ಲ ನಮಗೊಂದು ಅನುಭೂತಿ ಆಗ್ತಾ ಇದೆ. ಬೆಳಗಿನ ಜಾವ ನಾವು 6:30 ಗಂಟೆಗೆ ಎಲ್ಲರೂ ಇಲ್ಲಿ ಬಂದಿದ್ವಿ. 7 ಗಂಟೆಗೆ ಪೂಜೆ ಸ್ಟಾರ್ಟ್ ಆಯಿತು. ಪೂಜೆಯಲ್ಲಿ ಎಲ್ಲ ಶಾಸ್ತ್ರೋಕ್ತವಾಗಿ ಯಾವ್ಯಾವ ದೇವಾನು ದೇವತೆಗಳನ್ನು ಆಹ್ವಾನ ಮಾಡಬೇಕಾಗಿತ್ತು, ಆ ಆಹ್ವಾನ ಮಾಡ್ಕೊತ ಎಲ್ಲ ದೇವಾನು ದೇವತೆಗಳ ಮಂತ್ರೋಚ್ಚಾರಣೆಯೊಂದಿಗೆ ನಮ್ಮನ್ನೆಲ್ಲರನ್ನು ಈ ಪುನೀತರನ್ನಾಗಿ ಮಾಡುವಂಥ ಕೆಲಸ. ಈ ಕೆಲಸದಲ್ಲಿ ಗುರೂಜಿಯವರು, ಈ ಸಹದೇವಾನಂದ ಗುರೂಜಿಯವರು ಇದನ್ನು ಮಾಡ್ತಾ ಇದ್ದಾರೆ. ಅದರಲ್ಲಿ ನಾವು ಪಾಲ್ಗೊಂಡಿದ್ದು ನಮ್ಮ ಧನ್ಯತಾ ಭಾವದಿಂದ ನಾವು ಧನ್ಯರಾಗಿವಿ. ಪೂರ್ವಜನ್ಮದ ಪುಣ್ಯದ ಫಲ ಈ ಸಂದರ್ಭದಲ್ಲಿ ನಾವೆಲ್ಲರೂ ಭಾಗಿಯಾಗಿದ್ದಕ್ಕೆ ನಮಗೆಲ್ಲರಿಗೂ ಒಂದು ಧನ್ಯತಾ ಭಾವದಿಂದ ನಾವೆಲ್ಲರೂ ಪುನೀತರಾಗಿದ್ದೀವಿ ಅಂತ ಹೇಳ್ತಾ ಇದ್ದೀವಿ.
ಮಹಾಯಾಗದ ಈ ಒಂದು ಅವಸರದಲ್ಲಿ ನಮ್ಮ ಗದಗಿನಲ್ಲಿ ಮಾಡ್ತಕ್ಕಂಥ ಈ ಒಂದು ಕಾರ್ಯಕ್ರಮ ಅತಿ ನಮಗೆ ಭಾಳ ವಿಜೃಂಭಣೆಯಿಂದ ಜರುಗ್ತಾ ಇದೆ. ಎಲ್ಲರೂ ತಾವಿದು ಸದುಪಯೋಗ ಪಡಬೇಕು. ಇಲ್ಲಿ ಬಂದು ಆ ಒಂದು ಹೋಮ ಕುಂಡವನ್ನು ನೋಡಿ ತಮ್ಮ ಕೃಪಾ ಕಟಾಕ್ಷ ದೇವರಿಂದ ತಗೋಬೇಕು ಅಂತೇಳಿ ನಾವು ಕೇಳ್ಕೊತೀವಿ. ಅದೇ ರೀತಿಯಾಗಿ ಇದು ಮಾಡಿದಂಥ ಸಂಘಟನೆಗಾರರು ತುಂಬ ಅಚ್ಚುಕಟ್ಟಾಗಿ ಮಾಡ್ತಾ ಇದ್ದಾರೆ, ಅಚ್ಚುಕಟ್ಟ ವ್ಯವಸ್ಥೆ ಸೀರ್ ಮಾಡ್ತಾ ಇದ್ದಾರೆ. ಎಲ್ಲರಿಗೂ ಗದಗಿನ ಜನತೆಗೂ ಹಾಗೂ ನಾಡಿನ ಜನತೆಗೂ ಹಾಗೂ ಭಾರತ ದೇಶದಲ್ಲೂ ಸುಖಕುಮಾರ ಆಗಲಿ ಅಂಥೇಳಿ ಅವರ ಆಯು ಆರೋಗ್ಯ ಐಶ್ವರ್ಯಾದಿಗಳನ್ನು ದೇವರು ಕೊಳ್ಳಿ ಅಂಥೇಳಿ ಈ ಒಂದು ಯಜ್ಞಾದಿಗಳನ್ನು ಮಾಡ್ತಾ ಇದ್ದಾರೆ. ಇದು ಎಲ್ಲರೂ ತಾವು ಸದುಪಯೋಗ ಪಡ್ಕೊಂಡು ನಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೇನೆ. ನಮಸ್ಕಾರ.
ಇಂದಿನ ಇದು ಮಹಾಯಜ್ಞ ಕಾರ್ಯಕ್ರಮವನ್ನು ಇಡೀ ಭಾರತ ವರ್ಷದಲ್ಲಿ ಒಂದು ಸನಾತನ ಧರ್ಮವನ್ನು ಜಾಗೃತಗೊಳಿಸುವ ಒಂದು ಇದನ್ನು ನಡೆದಿದೆ. ಈ ಜಾಗೃತ ಮೊದಲಿಗೆ ಆಗಬೇಕಾಗಿತ್ತು. ಈಗ ಬಹಳಷ್ಟು ಇದು ಯಜ್ಞ ಯಾತ್ರೆಗಳನ್ನು ನಡೀತಾ ಇದೆ. ಆಮೇಲೆ ಗದಗಿನಲ್ಲಿ ಇದು ಪ್ರಪ್ರಥಮವಾಗಿ ನಡೆದಂಥ ಈ ಮಹಾಯಜ್ಞದಲ್ಲಿ ಸಹ ಗದಗಿನ ಉದ್ಧಾರಕ್ಕಾಗಿ, ಗದಗಿನ ಒಳ್ಳೆಯ ಬೆಳವಣಿಗೆಗಾಗಿ ನಡೀತಾ ಇದೆ. ಈ ಯಜ್ಞವನ್ನು ನಡೆದಂಥ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಮಾಡ್ತಕ್ಕಂಥ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದ.
ಮಹಾ ಮಹಾ ATIRUDRA MAHAYAG ಗದಗಿನಲ್ಲಿ ಇದು ಅದು ಅತ್ಯಂತ ಎಲ್ಲರಿಗೂ ಪಾವನವಾಗುವಂತಹ ಸ್ಥಳ ಆಗಿದೆ ಈಗ. ಯಾಕಂದ್ರೆ ಇದು ಮಾಡಿದ್ದು ಭಾಳ ಅದ್ಭುತ. ಇದು ಮಾಡ್ತಾ ಬರ್ತಕ್ಕದ್ದು ಜನಗೆ ಎಲ್ಲ ಅನುಕೂಲ ಆಗತ್ತೆ. ಮತ್ತು ನಾವು ಇದ್ರೊಳಗೆ ಪಾಲ್ಗೊಂಡಿದ್ದಕ್ಕೆ ಭಾಳ ನಮ್ಗೆ PRAYAGRAJ ಕ್ಕಿಂತ PRAYAGRAJ ದ ಏನು ಅದ್ಭುತ ಕುಂಭಮೇಳ ಆಗಿತ್ತು, ಈ ಗದಗಿನಲ್ಲೇ ನಮಗೆ ನೋಡಲಿಕ್ಕೆ ಸಿಕ್ಕಿದೆ ಅಂತೇಳಿ ನಾವು.
ಗದಗಿಂದ ಐಶ್ವರ್ಯ ಅಂತ. ಪೂಜೆ ಇವತ್ತಿಂದ 18ನೇ ತಾರೀಕುವರೆಗೂ ನಡೆಯುತ್ತೆ. ಆಲ್ಮೋಸ್ಟ್ ಬೆಳಿಗ್ಗೆ 7 ಗಂಟೆಗೆ ಶುರು ಆಗಿದೆ. ಇವತ್ತಿಂದ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಹೇಳಿದ್ದಾರೆ. ಬೆಳಿಗ್ಗೆ 7 ಗಂಟೆಯಿಂದ ಸಂಜೆ 6:30 7 ಗಂಟೆವರೆಗೂ ಆಗ್ಬೋದು. ನಮಗೆ ಫಲಹಾರ ಮಾತ್ರ ತಗೋಬೇಕು, ಸ್ವೀಕಾರ ಮಾಡಬೇಕು ಅಂತ ಹೇಳಿದ್ದಾರೆ. ಅದಕ್ಕೆ ನಾನು ನಿರಾಹಾರ ಬಂದಿದ್ದೆ, ಇವಾಗ ಫಲ ತಗೋತಾ ಇದ್ದೀನಿ. ಇವಾಗ ಪೂಜೆ ಫಸ್ಟ್ ಸೆಷನ್ ಆಗಿದೆ. ಇವಾಗ ನೆಕ್ಸ್ಟ್ ಹೋಮ ಶುರು ಆಗುತ್ತೆ. ಎಲ್ಲ ಚೆನ್ನಾಗಿ ಆಗ್ತಿದೆ. ವೈಬ್ಸ್ ತುಂಬ ಸ್ಟ್ರಾಂಗ್ ಇದೆ, ತುಂಬ ಖುಷಿ ಆಗುತ್ತೆ, ತುಂಬ ಖುಷಿ ಆಗುತ್ತೆ. ಅದೇ ಅವರು ನಾರ್ತ್ ಸೈಡಿಂದ ಬಂದಿದ್ದಾರೆ ಎಲ್ಲ, ಅವ್ರು ಶಾಸ್ತ್ರದ ಪ್ರಕಾರ ಮಾಡಿಸ್ತಿದ್ದಾರೆ, ತುಂಬ ಚೆನ್ನಾಗಿ ಮಾಡಿಸ್ತಿದ್ದಾರೆ. ಹೀಗೆ ಎಲ್ಲ ಒಂದು ಅಡಿಕೆ ಕೊಟ್ಟು ಅದ್ರದ್ದು ಶಾಸ್ತ್ರ ಎಲ್ಲ ಮಾಡಿ ತುಂಬ ಚೆನ್ನಾಗಿ ಮಾಡಿಸ್ತಿದ್ದಾರೆ. ಈಗ ಆಲ್ಮೋಸ್ಟ್ ಮತ್ತೆ 2 ಗಂಟೆವರೆಗೂ ಕಂಟಿನ್ಯೂ ಇರುತ್ತೆ, ಮತ್ತೆ ಸಂಜೆ ಶುರು ಆಗುತ್ತೆ.
ನಮ್ಮ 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 ಗದಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ATIRUDRAMAHAYAGದ ಒಂದು ಯಜ್ಞ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಕುಂಭದ ಮೆರವಣಿಗೆ ಅಂತೂ 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಒಂದು ಮುಂಜಾನೆಲಿಂದ ಮಧ್ಯಾಹ್ನ ಮಠ ಹೊತ್ಕೊಂಡು ಬಂದ್ರು. ಭಾರಿ ನಮ್ಮ ನಮ್ಮ ಗದಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅತಿರುದ್ರ ಮಹಾಯಾಗದ ಒಂದು ಯಜ್ಞ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಕುಂಭದ ಮೆರವಣಿಗೆ ಅಂತೂ 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಒಂದು ಮುಂಜಾನೆಲಿಂದ ಮಧ್ಯಾಹ್ನ ಮಠ ಹೊತ್ಕೊಂಡು ಬಂದ್ರು. ಭಾರಿ ವಿಜೃಂಭಣೆ ಆಯಿತು, ಭಾಳ ವಿಜೃಂಭಣೆ ಆಯಿತು. ಅದು ಹೇಳುವಂಥ ಶಬ್ದನೇ ಇಲ್ಲ, ಆ ಟೈಪ್ ಇಂಥ ನೋಡಿದ್ದೆ ನಾವು ಮೊದಲಿಗೆ ಇಷ್ಟು 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಬಂದಿದ್ದು ಮೊದಲಿಗೆ ನೋಡಿದ್ದು. ಇದು ನಮ್ಮ ಗದಗ ನಗರಲ್ಲಿ ಆಗಾಕತ್ತೈತೆ ಅಂದಾಗ ನಮ್ಗೆ ಭಾಳ ಹೆಮ್ಮೆ ಇದೆ. ನಮ್ಗೆಲ್ಲ ಗದಗ ನಗರ ಎಲ್ಲರಿಗೂ ಭಾಳ ಸಂತೋಷ ಇದೆ. ಅದೇ ರೀತಿ ಇದು ಯಜ್ಞ ಮಾಡಕತ್ತಾರಲ್ಲ, ಭಾಳ ವಿಧಿವಿಧಾನವಾಗಿ ಈ ಒಂದು ಕಾರ್ಯಕ್ರಮವನ್ನು ಮಾಡಾಕತ್ತಾರ. ಅವ್ರಿಗೆ ನಾವು ಎಲ್ಲ 250 ನಾಗಸಾಧುಗಳು ಬಂದಿದ್ದಾರೆ. ಅದೇ ರೀತಿ ಒಂದು 150.
ಇಲ್ಲಿ ಅತಿರುದ್ರ ಮಹಾಯೋಗ ಮಾಡಾಕತ್ತಾರ ನಮ್ಮ ಗದಗ್ನ್ಯಾಗ. ಇದ ಫಸ್ಟ್ ಬಾರಿ ನಾವು ಇಷ್ಟೆಲ್ಲ ನೋಡಿದ್ದು. ಮನ್ಯಾಗ ಈಗೆಲ್ಲ ಕುಂದಿರ್ತೀವಿ, ಟಿವಿ ನೋಡ್ತೀವಿ, ಅದು ಇದು ಎಲ್ಲ ನಾವು ಟಿವಿಯಾಗ ನೋಡಿರ್ತೀವಿ ಇಂಥದೆಲ್ಲ. ಈಗ ನಮ್ಮ ಗದಗ್ನ್ಯಾಗ ನಮ್ಮ ಊರಾಗ ನಾವು ಇಂಥದೆಲ್ಲ ನೋಡಿದ್ದು ನಮ್ದು ಭಾಳ ಖುಷಿ. ನಾವು ಭಾಳ ಖುಷಿ ಆಗಿವಿ ಇದೆಲ್ಲ ನೋಡಿ. ಇಲ್ಲೆಲ್ಲ ಹಂದ್ರ ಹಾಕ್ಯಾರ, ಕುಂದ್ರವ್ರಿಗೆ ಭಾಳ ವ್ಯವಸ್ಥೆ, ಕುರ್ಚಿ ಇಟ್ಟಾರ ಕುಂದ್ರವ್ರಿಗೆ, ನೆಳ್ಳಾಗ ಎಲ್ಲಾರು ಕುಂದರ್ಲಿ, ಅವರು ಆರಾಮ್ ಕುಂತು ನೋಡ್ಲಿ ಅಂಥೇಳಿ ಯಜ್ಞಕ್ಕದ ಈಗ ಕುಂಡದ್ದೆಲ್ಲ ನೋಡಕತ್ತಾರ. ಎಲ್ಲ ಜನ ಬರಾಕತ್ತಾರ ಒಬ್ಬೊಬ್ರವರು. ಮನ್ಯಾಗಿಂದ ಲಘು ಲಘು ಬರ್ಬೇಕು, ನಾವು ಲಘು ಲಘು ನೋಡಬೇಕು, ಯಜ್ಞ ನೋಡಬೇಕು, ನಾವು ಅಲ್ಲಿ ಹೋಗ್ಬೇಕಂಥೇಳಿ ಮನ್ಯಾಗೆಲ್ಲ ಹೆಣ್ಮಕ್ಳು ಅವಸರ ಅವಸರಲಿಂದ ಬರಾಕತ್ತಾರ. ಇಲ್ಲಿ ನಮಗಿಲ್ಲ ಗದಗ್ನಾಗ ಆಗಿದ್ದು ಭಾಳ ಖುಷಿ ಆತು.
ರುದ್ರ ಮಹಾಯಾಗ ಗದಗಿನಲ್ಲಿ ಇದು ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಇದು ಎಲ್ಲರಿಗೂ ಒಳ್ಳೆಯ ಆಗುವಂಥ ಕಾರ್ಯಕ್ರಮ. ಈ ಕಾರ್ಯಕ್ರಮಕ್ಕೆ ಇಲ್ಲಿ ಗದಗಿನ ಜನತೆಯು ಇಲ್ಲೆಲ್ಲ ಬಂದು ತುಂಬ ತುಂಬ ಏನಿದೆ ಅಂದರೆ ಯಾಗಕ್ಕೆ ಕುಂತು ಯಜ್ಞಕ್ಕೆ ಕುಂತು ಅವ್ರದ್ದೆಲ್ಲ ತುಂಬ ನಸೀಬು ಮತ್ತು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಗದಗಿನಲ್ಲಿ. ಒಳ್ಳೆಯ ಆಗಲಿ.
ಇಲ್ಲಿ ಅತಿರುದ್ರ ಮಹಾಯೋಗ ಮಾಡಾಕತ್ತಾರ ನಮ್ಮ ಗದಗ್ನ್ಯಾಗ. ಇದ ಫಸ್ಟ್ ಬಾರಿ ನಾವು ಇಷ್ಟೆಲ್ಲ ನೋಡಿದ್ದು. ಮನ್ಯಾಗ ಈಗೆಲ್ಲ ಕುಂದಿರ್ತೀವಿ, ಟಿವಿ ನೋಡ್ತೀವಿ, ಅದು ಇದು ಎಲ್ಲ ನಾವು ಟಿವಿಯಾಗ ನೋಡಿರ್ತೀವಿ ಇಂಥದೆಲ್ಲ. ಈಗ ನಮ್ಮ ಗದಗ್ನ್ಯಾಗ ನಮ್ಮ ಊರಾಗ ನಾವು ಇಂಥದೆಲ್ಲ ನೋಡಿದ್ದು ನಮ್ದು ಭಾಳ ಖುಷಿ. ನಾವು ಭಾಳ ಖುಷಿ ಆಗಿವಿ ಇದೆಲ್ಲ ನೋಡಿ. ಇಲ್ಲೆಲ್ಲ ಹಂದ್ರ ಹಾಕ್ಯಾರ, ಕುಂದ್ರವ್ರಿಗೆ ಭಾಳ ವ್ಯವಸ್ಥೆ, ಕುರ್ಚಿ ಇಟ್ಟಾರ ಕುಂದ್ರವ್ರಿಗೆ, ನೆಳ್ಳಾಗ ಎಲ್ಲಾರು ಕುಂದರ್ಲಿ, ಅವರು ಆರಾಮ್ ಕುಂತು ನೋಡ್ಲಿ ಅಂಥೇಳಿ ಯಜ್ಞಕ್ಕದ ಈಗ ಕುಂಡದ್ದೆಲ್ಲ ನೋಡಕತ್ತಾರ. ಎಲ್ಲ ಜನ ಬರಾಕತ್ತಾರ ಒಬ್ಬೊಬ್ರವರು. ಮನ್ಯಾಗಿಂದ ಲಘು ಲಘು ಬರ್ಬೇಕು, ನಾವು ಲಘು ಲಘು ನೋಡಬೇಕು, ಯಜ್ಞ ನೋಡಬೇಕು, ನಾವು ಅಲ್ಲಿ ಹೋಗ್ಬೇಕಂಥೇಳಿ ಮನ್ಯಾಗೆಲ್ಲ ಹೆಣ್ಮಕ್ಳು ಅವಸರ ಅವಸರಲಿಂದ ಬರಾಕತ್ತಾರ. ಇಲ್ಲಿ ನಮಗಿಲ್ಲ ಗದಗ್ನಾಗ ಆಗಿದ್ದು ಭಾಳ ಖುಷಿ ಆತು, ಭಾಳ ಖುಷಿ ಆತ್ರಿ. ಇಲ್ಲ.
ಇಂದಿನ ಇದು ಮಹಾಯಜ್ಞ ಕಾರ್ಯಕ್ರಮವನ್ನು ಇಡೀ ಭಾರತ ವರ್ಷದಲ್ಲಿ ಒಂದು ಸನಾತನ ಧರ್ಮವನ್ನು ಜಾಗೃತಗೊಳಿಸುವ ಒಂದು ಇದನ್ನು ನಡೆದಿದೆ. ಈ ಜಾಗೃತ ಮೊದಲೇ ಆಗಬೇಕಾಗಿತ್ತು. ಈಗ ಬಹಳಷ್ಟು ಇದು ಯಜ್ಞ ಯಾತ್ರೆಗಳನ್ನು ನಡೀತಾ ಇದೆ. ಆಮೇಲೆ ಗದಗಿನಲ್ಲಿ ಇದು ಪ್ರಪ್ರಥಮವಾಗಿ ನಡೆದಂಥ ಈ ಮಹಾಯಜ್ಞದಲ್ಲಿ ಗದಗಿನ ಉದ್ಧಾರಕ್ಕಾಗಿ, ಗದಗಿನ ಒಳ್ಳೆಯ ಬೆಳವಣಿಗೆಗಾಗಿ ನಡೀತಾ ಇದೆ. ಈ ಯಜ್ಞವನ್ನು ನಡೆದಂಥ ಎಲ್ಲ ಕಾರ್ಯಕರ್ತರಿಗೆ ಹಾಗೂ ಮಾಡ್ತಕ್ಕಂಥ ಎಲ್ಲ ಸದಸ್ಯರಿಗೆ ನಾನು ಕೃತಜ್ಞತೆ ಸಲ್ಲಿಸ್ತೇನೆ. ಧನ್ಯವಾದ.
ನಮ್ಮ ಗದಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅತಿರುದ್ರ ಮಹಾಯಾಗದ ಒಂದು ಯಜ್ಞ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಕುಂಭದ ಮೆರವಣಿಗೆ ಅಂತೂ 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಒಂದು ಮುಂಜಾನೆಲಿಂದ ಮಧ್ಯಾಹ್ನ ಮಠ ಹೊತ್ಕೊಂಡು ಬಂದ್ರು. ಭಾರಿ ನಮ್ಮ ಗದಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಅತಿರುದ್ರ ಮಹಾಯಾಗದ ಒಂದು ಯಜ್ಞ ನಡೀತಾ ಇದೆ. ಅತ್ಯಂತ ವಿಜೃಂಭಣೆಯಿಂದ ಎಲ್ಲ ಕುಂಭದ ಮೆರವಣಿಗೆ ಅಂತೂ 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಒಂದು ಮುಂಜಾನೆಲಿಂದ ಮಧ್ಯಾಹ್ನ ಮಠ ಹೊತ್ಕೊಂಡು ಬಂದ್ರು. ಭಾರಿ ವಿಜೃಂಭಣೆ ಆಯಿತು, ಬಹಳ ವಿಜೃಂಭಣೆ ಆಯಿತು. ಅದು ಹೇಳುವಂಥ ಶಬ್ದನೇ ಇಲ್ಲ, ಆ ಟೈಪ್ ಇಂಥ ನೋಡಿದ್ದೆ ನಾವು ಮೊದಲಿಗೆ ಇಷ್ಟು 11,000 ಮಹಿಳೆಯರು ಕುಂಭ ಹೊತ್ಕೊಂಡು ಬಂದಿದ್ದು ಮೊದಲಿಗೆ ನೋಡಿದ್ದು. ಇದು ನಮ್ಮ ಗದಗ ನಗರಲ್ಲಿ ಆಗಾಕತ್ತೈತೆ ಅಂದಾಗ ನಮ್ಗೆ ಭಾಳ ಹೆಮ್ಮೆ ಇದೆ. ನಮ್ಗೆಲ್ಲ ಗದಗ ನಗರ ಎಲ್ಲರಿಗೂ ಭಾಳ ಸಂತೋಷ ಇದೆ.